ನನ್ನೆಲ್ಲ ಕವಿ ಮಿತ್ರರಿಗೆ ಹಾಗೂ ಸಾಹಿತ್ಯ ಪ್ರೇಮಿಗಳಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಂತೋಷ್ ಕುಮಾರ್ ಎಲ್. ಎಂ. ಈ ದಿನ ನನ್ನದೊಂದು ಪುಟ್ಟ ಕವಿತೆಯನ್ನು ಓದ್ತಿದ್ದೀನಿ. ಆ ಕವಿತೆಯ ಹೆಸರು ಮತ್ತು. ಅಮಲು ಅನ್ನುವ ಅರ್ಥ ಕೊಡುವ ಪದ ಮತ್ತು. ಈ ತುಟಿಗಳನ್ನಿಟ್ಟು ಕ್ಷಣ ಕ್ಷಣವೂ ಹೀರುತ್ತಿದ್ದೆ, ಈ ತುಟಿಗಳನ್ನಿಟ್ಟು ಕ್ಷಣ ಕ್ಷಣವೂ ಹೀರುತ್ತಿದ್ದೆ, ಅದೆಂತಹ ಅಮಲು! ಕೈ ಕೈ ಹಿಡಿದ ನಕ್ಷತ್ರಗಳ ಜೋಲಿ, ಹಾಲು ಚೆಲ್ಲಿದ ಬೆಳದಿಂಗಳಷ್ಟೇ ಇರುಳ ಕರಾಮತ್ತಿಗೆ ಸಾಕ್ಷಿ. ಆ ಹೊತ್ತಿನ ನನ್ನ ಪರಿಧಿಯಲ್ಲಿ ಸ್ಪರ್ಶಕ್ಕೆ ನಿಲುಕಿದ್ದು, ಆ ಹೊತ್ತಿನ ನನ್ನ ಪರಿಧಿಯಲ್ಲಿ ಸ್ಪರ್ಶಕ್ಕೆ ನಿಲುಕಿದ್ದು ಕೇವಲ ಮೇಜಿನ ಮೇಲಿನ ಶರಾಬು ಬಾಟಲಿ ಮತ್ತು ನೀನು. ಸ್ಪರ್ಶಕ್ಕೆ ಬಳುಕಿದ ಲೋಟದ ಕತ್ತು ಬಿಸಿಯೇರಿತ್ತು, ಸ್ಪರ್ಶಕ್ಕೆ ಬಳುಕಿದ ಲೋಟದ ಕತ್ತು ಬಿಸಿಯೇರಿತ್ತು. ಮಿಸುಕಾಡುತ್ತಲೇ ಬೆಳಕನುಂಡ ಮೇಘಗಳ ಹೊಳೆವ ಮೈ ಆಸೆಯುಕ್ಕಿಸಿತ್ತು. ಕಣ್ಮುಚ್ಚಿದ್ದು ಕತ್ತಲೋ, ಪ್ರವಾಹಕ್ಕೆ ಸಿಕ್ಕ ಒಡಲೋ. ಮೋಡದೊಳಡಗಿ ಇಣುಕುವ ಕಣ್ಣ ಮುಚ್ಚಾಲೆಯ ಚಂದ್ರ ಆಸೆಯುಕ್ಕಿಸುತ್ತಿದ್ದ. ಮೋಡದೊಳಡಗಿ ಇಣುಕುವ ಕಣ್ಣ ಮುಚ್ಚಾಲೆಯ ಚಂದ್ರ ಆಸೆಯುಕ್ಕಿಸುತ್ತಿದ್ದ. ತನ್ಮಯತೆಗೂ ಮಡಿವಂತಿಕೆಯ ಮೂಗುದಾರವೇ. ಕುಡಗೋಲಿನ ನಾಲಗೆಗೆ ಸಿಕ್ಕಿದ್ದು ಕಳೆಯೋ ಕಳ್ಳಿಯೋ ಕದಳಿಯೋ, ಕುಡಗೋಲಿನ ನಾಲಗೆಗೆ ಸಿಕ್ಕಿದ್ದು ಕಳೆಯೋ ಕಳ್ಳಿಯೋ ಕದಳಿಯೋ, ಜಡಕ್ಕಷ್ಟೇ ದಕ್ಕಿದೆ ಲಂಗು ಲಗಾಮಿಲ್ಲದ ಚಲನೆಯರಿವು. ಅಮೃತವ ಬಾಯಲ್ಲಿಟ್ಟವನ ಭೋಜನಕ್ಕೆಲ್ಲಿಯ ಅಂತ್ಯ? ಛಿದ್ರಗೊಳಿಸಿದ ಇಹದ ಸುಖ ಮಾತ್ರ ಪ್ರಳಯಕ್ಕೂ ಪ್ರಣಯಕ್ಕೂ. ಕತ್ತಲೆಯೊಂದಿಗೆ ಸಮಯವೂ ಕರಗಿದೆ, ಹರಿದಿದೆ ಬೆಳಕು. ಕತ್ತಲೆಯೊಂದಿಗೆ ಸಮಯವೂ ಕರಗಿದೆ, ಹರಿದಿದೆ ಬೆಳಕು. ಕಣ್ತೆರೆದ ಕನಸುಗಳಿಗೆ ಕಂಡದ್ದು ಮೇಜಿನ ಮೇಲಿನ ಅದೇ ತುಂಬಿದ ಬಾಟಲಿ. ಕಣ್ತೆರೆದ ಕನಸುಗಳಿಗೆ ಕಂಡದ್ದು ಮೇಜಿನ ಮೇಲಿನ ಅದೇ ತುಂಬಿದ ಬಾಟಲಿ. ಅಂದರೆ ರಾತ್ರಿ ಮತ್ತೇರಿಸಿದ್ದು ಬರೀ ನೀನಾ? ಧನ್ಯವಾದಗಳು.